ಸರ್, ಈ ರೇಟ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಭಾಳ ತೊಂದರೆ ಆಗಿದೆ ಈ ಬೆಂಗಳೂರೊಳಗೆ. ಒಂದು ಬಂದು ಓಲಾ ಊಬರಿಂದ ಇದಾಗಿದೆ, ಒಂದು ಬಂದು ಟೂ ವೀಲರ್ ಇದರಿಂದ ಭಾಳ ಕಷ್ಟ ಆಗಿದೆ ಸರ್. ಇದು ಪ್ರಪಂಚ ಗ್ಯಾಸ್ ಬೆಲೆ ರೇಟ್ ಆಗ್ತಾ ಇದೆ, ಅಲ್ಲಿ ನೋಡಿ ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ಎಲ್ಲಿ ನೋಡ್ರೂ ಒಂದೊಂದು ಬೆಲೆ ಜಾಸ್ತಿನೇ ಇದೆ. ಎಷ್ಟು ಸಂಪಾದನೆ ಮಾಡಿದ್ರೂ ತಿನ್ನೋಕ್ಕೂ ಆಗಲ್ಲ, ಸೀದಾ ಒಂದು ಏನನ್ನ ಬಚಾಸ್ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್. ನಮಗಂತೂ ಬೆಂಗಳೂರಿಗೆ ಭಾಳ ತೊಂದರೆ ಆಗಿಬಿಟ್ಟಿದೆ, ಭಾಳ ತೊಂದರೆ ಆಗಿಬಿಟ್ಟಿದೆ ಸರ್. ಏನು ಹೇಳಿ ಸರ್.
ರಾಜ್ಯ ಸರ್ಕಾರ ಐದು ಭಾಗ್ಯ ಕೊಡ್ತಾ ಇದೆ ಅಂತ ಹೇಳ್ತಾರೆ, ಅಕ್ಕಿ ಭಾಗ್ಯ, ಉಚಿತ ಭಾಗ್ಯ.
ಸರ್, ಅಕ್ಕಿ ಭಾಗ್ಯ ಅದು ಕೊಡ್ತಾರೆ ಸರ್. ಆ ಭಾಗ್ಯ ಒಳಗೆ ಏನ್ ತಗೊಂಡ್ರೆ ಏನ್ ಸುಖ ಇದೆ ಸರ್? ಅದು ತಿನ್ನಕ್ ಆಗ್ತದ ಅಕ್ಕಿ? ಅದು ಏನೋ ಒಂದು ಬೇರೆ ಎಣ್ಣೆ ಗಿಣ್ಣೆ ಅದೆಲ್ಲ ಬರ್ತದೆ, ಅದು ಒಂದು ಏನೋ ಒಂದು ಯೂಸ್ ಮಾಡ್ಬೋದು. ಈ ಅಕ್ಕಿ ಒಳಗೆ ಯಾರು ಯೂಸ್ ಮಾಡಕ್ಕಾಗ್ತದೆ? ಒಂದ್ ಅಕ್ಕಿ ಒಂದ್ ಡಿಪೋಲ್ಚಿ ಒಳ್ಳೇದ್ ಬರ್ತದೆ, ಒಂದ್ ಅಕ್ಕಿ ಒಳಗೆ ತಿನ್ನೋಕ್ಕಾಗಲ್ಲ, ಬಿಸಾಕೋದ್ನ ಅಕ್ಕಿ ಆಗ್ತದೆ. ಆ ತರ ಡಿಪೋಲ್ ಕೊಡ್ತಾರೆ, ಅರ್ಥ ಆಯ್ತಾ? ಅದ್ರೊಳಗೆ ನಮ್ಗೆಲ್ಲ ತೊಂದ್ರೆ ಬಹಳ ಜಾಸ್ತಿ ಆಗಿದೆ.
ಒಂದು ಬಡವರ ಸರ್ಕಾರ ಅಂತ ಹೇಳಿ
ಬಡವರ ಸರ್ಕಾರದಿಂದ ಏನ್ ಮಾಡಕ್ಕಾಗ್ತದೆ?
ಅಂತ ಹೇಳ್ತಾರೆ Siddaramaiah.
ಏನ್ Siddaramaiah ಹೇಳ್ತಾರೆ, ಬರೇ ಅವ್ರು ಅವ್ರ ಕಷ್ಟ ಅವ್ರ ಸುಖ ಹೇಳ್ಬಿಡ್ತಾರೆ. ಲೇಡೀಸಿಗೆ ಬಸ್ ಇದ್ ಮಾಡ್ಬಿಟ್ರು, ಜೆಂಟ್ಸ್ಗಳಿಗೆ ಬಸ್ ಇಲ್ಲ ಅಂತ ಹೇಳ್ಬಿಟ್ಟು ಟಿಕೆಟ್ ಇಲ್ಲ ಅಂತ. ಏನ್ ಮಾಡ್ರು ಏನಿದೆ ಸರ್? ಅವರಿಂದ ಅಲ್ಲಿಗೆ ಅಲ್ಲಿಗೆ ಅವ್ರು ಮಾಡ್ತಾರೆ, ಅವ್ರು ಒಂದಕ್ಕೆ ಡಬಲ್ ಮಾಡ್ತಾರೆ ಅವರು. ಏನ್ ಕಮ್ಮಿ ಮಾಡಲ್ಲ ಅವರು. ಇಲ್ಲಿ ಕಮ್ಮಿ ಮಾಡಿದ್ರೆ ಅಲ್ಲಿ ಜಾಸ್ತಿ ಮಾಡ್ತಾರೆ ಅವರೆಲ್ಲ. ಅವ್ದೆಲ್ಲ ನಮ್ಗೆ ಗೊತ್ತು. ಹೌದು, Siddaramaiah ಅವರು ಅವರೆಲ್ಲ ಎಲ್ಲ ಅವರು ಬರೇ ಒಂದು ಮಾತಾಡೋರು, ಕೆಲಸ ಮಾಡೋರು ಯಾರಿಲ್ಲ ಅವರು. ಎಲ್ಲ ಕೂತ್ಕೊಂಡು ಎಲ್ಲ ಒಂದು ವಿಧಾನಸೌಧ ಒಳಗೆ ಹಿಂಗ್ ಜಮಾಸ್ಬಿಟ್ಟು ಕೈ ಎಲ್ಲ ಹೇಳ್ಬಿಟ್ಟು ನನ್ ಮಾಡ್ಬಿಟ್ಟು ಅದ್ ಮಾಡ್ಬಿಟ್ಟು ಅಂತ ಹೇಳಿ ಹೋಗೋದಷ್ಟೇ. ಏನು ಮಾಡಲ್ಲ ಅವರು. ಜನಗಳು ಅಲ್ಲಲ್ಲಿ ಅಲ್ಲೇ ಸಾಯ್ಬೇಕು ಅಲ್ಲಿ ಅವರಿಂದ. ಬೇರೆ ಏನ್ ಸುಖ ಇಲ್ಲ ಸರ್. ನೀವೇನಾದ್ರು ಹೇಳ್ಕೊಳ್ಳಿ, ನಂದು ಇರೋದ್ ಮಾತು ಹೇಳ್ತಾ ಇದ್ದೀನಿ. ನನ್ಗೆ ಐವತ್ತೊಂಬತ್ತು ವರ್ಷ ಆಯ್ತು. ನಾನು ಮೂವತ್ತೈದು ವರ್ಷದಿಂದ ಡ್ರೈವಿಂಗ್ ಓಡಿಸ್ತಾ ಇದ್ದೀನಿ. ಆ ಕಾಲಕ್ಕೆ ಈ ಕಾಲಕ್ಕೂ ಭಾಳ ಸರ್.